ಬೆಂಗಳೂರು ನಗರದಲ್ಲಿ ನೂತನವಾಗಿ ಉದ್ಘಾಟಿಸಲ್ಪಟ್ಟಿರತಕ್ಕಂತಹ ಜಗಜ್ಯೋತಿ ಬಸವೇಶ್ವರರ ಒಂದು ವಿನೂತನ ಮತ್ತು ವಿಶಿಷ್ಟವಾದ ವಿಗ್ರಹ ಬಹಳ ಚೆನ್ನಾಗಿ ಮೂಡಿಬಂದಿದೆ. ಇದು ಮೋದಿ ಆಸ್ಪತ್ರೆ ಮತ್ತು ಕಾರ್ಡ್ ರೋಡ್ ರಸ್ತೆಯ ಮಧ್ಯದಲ್ಲಿರ್ತಕ್ಕಂತಹ ವೃತ್ತದಲ್ಲಿದೆ. ಈ ವೃತ್ತಕ್ಕೆ ಈಗ ಬಸವೇಶ್ವರ ವೃತ್ತ ಅಂತ ಕೂಡ ಹೆಸರನ್ನ ಇಟ್ಟಿದ್ದಾರೆ. ಈ ಒಂದು ಮೂರ್ತಿಯ ಸುತ್ತ ಬಸವೇಶ್ವರರ ಮತ್ತು ಇತರೆ ವಚನಕಾರರ ವಚನಗಳನ್ನು ಕೂಡ ಹಾಕಿದ್ದಾರೆ. ಬಹಳ ಅರ್ಥಗರ್ಭಿತವಾದ ವಚನಗಳು. ಸಿದ್ದರಾಮೇಶ್ವರ, ಚನ್ನಬಸವಣ್ಣ, ಅಕ್ಕ ಮಹಾದೇವಿ, ಬಸವಣ್ಣ ಮತ್ತು ಇತರರ ಕೆಲವಾರು ಜನಪ್ರಿಯ ವಚನಗಳನ್ನು ಇಲ್ಲಿ ಬರೆದಿದ್ದಾರೆ. ಜೊತೆಗೆ ಮಡಿವಾಳ ಮಾಚಿದೇವರ ವಚನ ಕೂಡ ಇದೆ. ಹಾಗೆ ಇಲ್ಲಿ ನಡೆದಾಡುವ ಚಲಿಸುವ ದೇವರೇ ಅಂತ ಹೆಸರಾಗಿರ್ತಕ್ಕಂತಹ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಚಿತ್ರ ಕೂಡ ಇದೆ. 12ನೇ ಶತಮಾನದ ಕ್ರಾಂತಿಕಾರಿ ವಚನಕಾರರಾದ ಬಸವಣ್ಣನವರ ಬಗ್ಗೆ ವ್ಯಾಖ್ಯಾನಗಳು ಕೂಡ ಇದೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ನಗರದ ಒಂದು ಪ್ರಮುಖ ಭಾಗದಲ್ಲಿ, ಅದರಲ್ಲೂ ಬಸವೇಶ್ವರ ನಗರದ ಒಂದು ಹೆಬ್ಬಾಗಿಲಿನಲ್ಲಿ ನಿರ್ಮಿಸಲಾಗಿರ್ತಕ್ಕಂತಹ ಈ ಒಂದು ತಾಣ ನಿಜಕ್ಕೂ ಶ್ಲಾಘನೀಯವಾದ್ದು. ರಾಜಾಜಿನಗರ ಮೆಟ್ರೋ ಸ್ಟೇಷನ್ನಿಂದ ಕೇವಲ 100-150 ಮೀಟರ್ ದೂರದಲ್ಲಿದೆ. ಪ್ರಖ್ಯಾತ ನವರಂಗ್ ಥಿಯೇಟರ್ನಿಂದ ಸುಮಾರು 200-300 ಮೀಟರ್ ದೂರದಲ್ಲಿದೆ. ಹಾಗೆ ಈ ಪಕ್ಕದಲ್ಲಿರ್ತಕ್ಕಂತಹ ರಸ್ತೆ, ಈ ರಸ್ತೆ ಕೂಡ ಒಂದು ವಿಶಿಷ್ಟವಾದ ರಸ್ತೆ, ಬಸವ ಮಂಟಪ ರಸ್ತೆ. ಈ ಬಸವ ಮಂಟಪ ರಸ್ತೆ ಪ್ರಖ್ಯಾತ ಬಸವ ಮಂಟಪಕ್ಕೆ ದಾರಿಯನ್ನು ಕೊಡ್ತದೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಈ ಒಂದು ವೃತ್ತ Basaveshwara ವೃತ್ತ ಆಗಿರೋದು ನಿಜಕ್ಕೂ ತುಂಬ ಸಂತೋಷಕರದ ವಿಚಾರ.
ಇನ್ನು ಮುಂದೆ ಎಲ್ಲ ಈ ವೃತ್ತವನ್ನು Basaveshwara ವೃತ್ತ ಅಂತಲೇ ಕರೆಯುವ ಮುಖಾಂತರ ಬಸವೇಶ್ವರವರಿಗೆ ಒಂದು ನಮನ ಸಲ್ಲಿಸಬೇಕು ಅಂತ ನನ್ನ ಒಂದು ಕಳಕಳಿಯ ಬೇಡಿಕೆ. Doctor C Sharath Kumar signing off.